ಅಪವಾದ ಅನ್ನೋ ಕಾರಣಕ್ಕೆ ಇಲ್ಲಿ ಉಳಿದಿದ್ದೇನೆ ಹೊರತು ಸೊ ಇಷ್ಟೆಲ್ಲ ನೋಯಿಸಬೇಕಾಗಿಲ್ಲ, ನೊಂದ್ಕೋಬೇಕಾಗಿಲ್ಲ ನಾವುಗಳು ಕೂಡ. ಅವರು ನಿನ್ನೆ ಹೇಳಿದ್ದಾರೆ, ಬೇರೆ ಕಡೆಗೆ ಪುತ್ಥಳಿ ಪ್ರತಿಮೆ ಏನಾದರೂ ಮಾಡೋದಾದರೆ ಮಾಡಲಿ, ಸಂತೋಷ, ಬಟ್ ಅದು ಮೈಸೂರು ಸ್ಮಾರಕಕ್ಕೆ ಈಕ್ವಲ್ ಅಲ್ಲ, ಪುಣ್ಯಭೂಮಿಯೂ ಅಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೇ ಮಾತನ್ನು ನಾನು ಹೇಳಿದೆ. ಈಗ ಅದು ಪುಣ್ಯಭೂಮಿಗೆ ಈಕ್ವಲ್ಲು ಅಲ್ಲ, ಅದು ಮೈಸೂರಿಗೆ ಪ್ಯಾರಲಲ್ಲೂ ಅಲ್ಲ, ಇದೊಂದು ಬೆಂಗಳೂರಿನ ಒಂದು ದರ್ಶನ ಕೇಂದ್ರ ಅಂತ ಸಿಂಪಲ್ ವರ್ಡ್ I used ಅಷ್ಟೇ ಸರ್.
ಸರ್, ಈಗ ದರ್ಶನ ಕೇಂದ್ರಕ್ಕೆ ಖರ್ಚಾಗುವಂಥ ಖರ್ಚು ವೆಚ್ಚ ಎಲ್ಲ ಸುದೀಪ್ ಸರ್ ಭರಿಸ್ತಾರಾ ಅಥವಾ ತಾವುಗಳು ವಿಷ್ಣು ಸೇನೆಯಿಂದ?
ಬಹುಶಃ ನೀವು ಈ ಟೈಟಲ್ ಕೊಟ್ಕೊಳ್ಳಿ, ಅಭಿಮಾನಿಗಳಿಂದಲೇ ಇಡೀ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸ್ಮಾರಕ ಆಗ್ತಿರೋದು ಡಾಕ್ಟರ್ Vishnuvardhan ಅವರ ಹೆಸರಿಗೆ. ಅಭಿಮಾನಿಗಳಿಂದಲೇ ಅದಾಗುತ್ತೆ. ಅದು ನಾನು, ಸುದೀಪ್ ಸರು, ಇಲ್ಲಿರೋ ಎಲ್ಲರೂ ಕೂಡ ಅಭಿಮಾನಿಗಳೇ. ಆದರೆ ಈ ವಿಷಯದಲ್ಲಿ ನಾವಿನ್ನೂ ಯಾವ ನಿರ್ಧಾರ ಮಾಡಿಲ್ಲ. ನಾವೊಂದು ನಾಲ್ಕೈದು ಜನನ ಸೇರಿ ಮಾಡಿಬಿಡುವಷ್ಟು ಸಮರ್ಥರಿದ್ದೇವೆ, ಮಾಡಿಬಿಡ್ತೀವೋ ಗೊತ್ತಿಲ್ಲ, ಅಥವಾ ಎಲ್ಲರೂ ಸೇರ್ಕೊಂಡು ನಾವು ಬರ್ತೀವಿ ಅಂತ ಬರ್ತಾರ ಗೊತ್ತಿಲ್ಲ ನಮಗೆ. ಬಟ್ ಆಗೋದಂತೂ ನಿಜ.
ಸರ್, ಜಾಗ ಖರೀದಿಗೆ ಕಂಪ್ಲೀಟ್ಲಿ ದುಡ್ಡು ಕೊಟ್ಟಿರೋದು kiccha ಸರ್ ಮಾತ್ರ.
ಹೌದು, ಸುದೀಪ್ ಸರೇ ಆ ಜಾಗದ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಮತ್ತು ಅವರೇ ಹೇಳಿದರು.
ಸರ್, ಇವಾಗ ಅವರು ಮೊನ್ನೆ ವಿಡಿಯೋದಲ್ಲಿ ಸುದೀಪ್ ಸರೇ ಒಂದು ವಿಡಿಯೋ ಬಿಟ್ಟಿದ್ರು, ಏನೆಲ್ಲ ಆಯ್ತು, ಅವ್ರಿಗೆ ಎಷ್ಟು ನೋವಾಗಿದೆ ಅವ್ರು ಹೇಳಿದ್ರು. ಅದಾದ ನಂತರ ಅವರೊಂದು ಮಾತು ಹೇಳ್ತಾರೆ, ನಾನು ವೀರಕಪುತ್ರ ಶ್ರೀನಿವಾಸ್ ಅವರನ್ನ ಕರೆದು ನಾವು ಒಂದು ಮೀಟಿಂಗ್ ಮಾಡಿದ್ವಿ, ಮಾತಾಡ್ಕೊಂಡಿದ್ದೀವಿ ಅಂತ. ಆ ಚರ್ಚೆಯಲ್ಲಿ ಏನೆಲ್ಲ ಆಯ್ತು, ಮಾತಾಡಿದ್ರಿ ಅಂತ?
ಇದೇ ಆಯಿತು. ಎಷ್ಟು ದಿವಸ ಬೇಡ್ತೀರಿ ಅಂತ ಕೇಳಿದರು. ಎಷ್ಟು ದಿವಸ ಬೇಡ್ತೀರಿ ನೀವು ಅವರ ಹೆಸರಲ್ಲಿ? ಅವರು ಬದುಕಿದ್ದಾಗಲೇ ಯಾರ ಹತ್ರ ಏನು ಬೇಡಲಿಲ್ಲ, ನೀವು ಯಾಕೆಲ್ಲ ಹೋಗಿ ಬೇಡ್ತೀರಿ, ಬನ್ನಿ ನಾವೆಲ್ಲ ಸೇರಿ ಮಾಡೋಣ ಅನ್ನೋಂಥ ಮಾತನ್ನು ಮೀಟಿಂಗಲ್ಲಿ ಚರ್ಚೆ ಆಯಿತು. ಆ ಮಾತನ್ನು ಅವರು ಉಳಿಸ್ಕೊಂಡು ಇವತ್ತು ಬರೀ ಒಂದು ವಾರದಲ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ. ಜಮೀನು ನಾವು ತಗೊಂಡಿದ್ದೀವಿ, ಅನೌನ್ಸ್ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೀವಿ.
ಸರ್, ಅನ್ಫಾರ್ಚುನೇಟ್ಲಿ ಅಂದರೆ ಫ್ಯಾನ್ಸ್ಗೆ ಈಗ ಬೇಸರ ಇದೆ. ಈಗ Vishnuvardhan ಸಮಾಧಿ ಇತ್ತಲ್ಲ, ಅದು ಸಮಾಧಿನ ತೆರವು ಮಾಡಿದ್ದ ಅಥವಾ ಧ್ವಂಸ ಮಾಡಿದ್ದ ಅನ್ನೋ ಬೇಸರ ಇದೆ. ಧ್ವಂಸ ಅನ್ನೋದಾದರೆ ಖಂಡಿತವಾಗ್ಲೂ ಅದನ್ನ ಸಹಿಸ್ಕೊಳ್ಳಲ್ಲ ಫ್ಯಾನ್ಸು. ತೆರವು ಅಂತಾದರೆ ಇನ್ನೊಂದು ಕಡೆ ಎಲ್ಲೋ ಶಿಫ್ಟ್ ಆಗಿದೆಯಾ, ಆ ಕುತೂಹಲ ಇದ್ದೇ ಇರುತ್ತೆ. ಯಾಕಂದರೆ ಒಂದು ಮಾನವೀಯತೆ ಅಂತ ಇರುತ್ತಲ್ಲ, ಎಲ್ಲ ಒಂದು ಕಡೆ ಅಭಿಮಾನಿಗಳನ್ನ ಹೊರತಾಗಿನೂ ಒಂದು ಮಾನವೀಯತೆ ಅಂತ ಇರುತ್ತಲ್ಲ, ಆ ಪ್ರಶ್ನೆ ಇದೆ. ತಮಗೇನಾದ್ರು ಐಡಿಯಾ ಇದೆಯಾ, ಅದೇನಾದರೂ ಆಯಿತಾ ಶಿಫ್ಟ್ ತೆರವು ಅಥವಾ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿ?
ಅಂದರೆ ಈಗ ಆಗಿದ್ದು ನೆಲಸಮ ಅಲ್ವಾ, ಅದು ರಾತ್ರೋರಾತ್ರಿ ಅವರು JCBಗಳ ಮುಖಾಂತರ ನೆಲಸಮ ಆಗಿದ್ದು.
ಅದೇ ನೆಲಸಮ ಅಂದರೆ
ಹಾಂ, ನೆಲಸಮ ಅಂದರೆ JCBಗಳಲ್ಲೇ ತೆಗೆದಿದ್ದಾರೆ ಅವರು. ಅದು ಮೂರುವರೆ ರಾತ್ರಿ.
ಅಥವಾ ಅದು ತೆಗೆದು ಶಿಫ್ಟ್ ಏನಾದರೂ ಮಾಡಿ?
ಸರ್, ಅದರ ಅವಶೇಷಗಳು ಎಲ್ಲಿದೆ ಅನ್ನೋದು ಇವತ್ತಿಗೂ ಗೊತ್ತು.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಇಲ್ಲ, ಒಂದು ಅವಶೇಷವೂ ಉಳಿಸಿಲ್ಲ. ನಾನು ಅದಕ್ಕೆ ಪೊಲೀಸ್ ಸ್ಟೇಷನಲ್ಲಿ ಮಾರನೇ ದಿವಸ ಬೆಳಿಗ್ಗೆ 10 ಗಂಟೆಗೆಲ್ಲ ಅದು ಹೇಗೆ ನೀವು ಡೆಮಾಲಿಷ್ ಮಾಡಿದ್ರಿ ಅದು ವಿವರ ಕೊಡಿ, ಮತ್ತು ಅಲ್ಲಿ ಅಸ್ಥಿ ಇತ್ತಲ್ವ ಅದೇನು ಮಾಡಿದಿರಿ ಅಂತ ಹೇಳ್ಬಿಟ್ಟು ನಾನು ಪತ್ರ ಕೊಟ್ಟಿದ್ದೀನಿ ಪೊಲೀಸ್ ಸ್ಟೇಷನ್ಗೆ, ನಿಮಗೂ ಗೊತ್ತಿದೆ ಅದು.
ಅದೇ ಸರ್.
ಸೊ ಪೊಲೀಸವರು ಅದನ್ನು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಅಕ್ನಾಲಜ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ನಾವು ಫಾಲೋಅಪ್ಪಲ್ಲಿದ್ದೀವಿ. ಅದು ವಿಷಯ ತಿಳಿದ ತಕ್ಷಣವೇ ನಾವು ಹೇಳ್ತೀವಿ. ಅದಿಲ್ಲ ಅಂತಂದ್ರೂ ಕೂಡ ಕೋರ್ಟ್ ಮುಖಾಂತರ ಹೋಗಿ ಆದರೂ ಆ ವಿಷಯಗಳನ್ನು ನಾವು ಸ್ಪಷ್ಟನೆ ತಗೋತೀವಿ.
ಓಕೆ.
ಸರ್, ಈಗ ಇನ್ನೊಂದು ಕಡೆ ಸರ್ಕಾರ ಈ ಒಂದು ಏನು ಅದೇ ಹೇಳಿದ್ರೆ ಆರಂಭದಲ್ಲಿ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥ ವಿಚಾರಕ್ಕೆ ಅದನ್ನು ಕೊಟ್ಟಿದ್ದು ಅಭಿಮಾನಿಗಳು.
ಅದಾಗಿಲ್ಲ. ಬಟ್ ಈಗ ಸ್ವಾಧೀನಕ್ಕೆ ತೆಗೆದುಕೊಳ್ಳುವಂತ ಹಕ್ಕು ಸರ್ಕಾರಕ್ಕೆ ಇದೆಯಾ ಅಂತ ಮೊನ್ನೆ ನಾವು ಗೀತಾ ಬಾಲೆ ಅವ್ರನ್ನ ಪ್ರಶ್ನೆ ಮಾಡಿದಾಗ ಸರ್ಕಾರಕ್ಕೂ ಕೂಡ ಇದ್ರ ಹಕ್ಕಿಲ್ಲ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆ ಸಾಧ್ಯತೆ ಇದೆಯಾ ಹೇಗೆ?
ಇದು ಏನಾಗಿದೆ, 10 ಎಕರೆ ಮಾರಾಟ ಮಾಡಬೇಕಾದ್ರೆ ಅವರೊಂದು ಕಂಡೀಷನ್ ಹಾಕಿದ್ದಾರೆ. 2 ಪಾಯಿಂಟ್ ನೀವು ಗಮನಿಸಬೇಕು. 10 ಎಕರೆ ಮಾರಾಟ ಮಾಡಬೇಕಾದ್ರೆ ಈ ಮಾರಾಟಗೊಂಡಂತಹ ಹಣವನ್ನು ಸ್ಟುಡಿಯೋ ಅಭಿವೃದ್ಧಿಗಲ್ಲದೆ ಬೇರೆ ಏನಕ್ಕೆ ಬಳಸ್ಕೊಂಡ್ರು ಕೂಡ ಇದನ್ನು ಕಾರಣ ಕೊಡದೆ ಮುಟ್ಟುಗೋಲು ಹಾಕ್ಕೊಳ್ಬೋದು ಅಂತ ಒಂದು. ಎರಡನೇದು, ಅವ್ರ ಅಣ್ಣ ತಮ್ಮಂದರು ಈ 10 ಎಕರೆ ಪಾರ್ಟೇಷನ್ ಡೀಡ್ ಮಾಡ್ಕೊಂಡಿದ್ದಾರಲ್ಲ, ಆ ಪಾರ್ಟೇಷನ್ ಡೀಡಲ್ಲಿ ಸ್ಟುಡಿಯೋ ಅಂತ ಎಲ್ಲೂ ಮೆನ್ಷನ್ ಮಾಡ್ಕೊಂಡಿಲ್ಲ. ಅದನ್ನು ಕೊಟ್ಟಿದ್ದು ಸ್ಟುಡಿಯೋಗೆ ಅಲ್ವಾ? ಬಟ್ ಇವರು ಪಾರ್ಟೇಷನ್ ವಿಭಾಗೀಯ ಪತ್ರ ಮಾಡ್ಕೋಬೇಕಾದ್ರೆ, ಅಣ್ಣ ತಮ್ಮಂದರು ಭಾಗ ಮಾಡ್ಕೋಬೇಕಾದ್ರೆ ಸ್ಟುಡಿಯೋ ಅಂತ ಒಂದು ಪದನೂ ಬಳಸಿಲ್ಲ ಅದರಲ್ಲಿ. ಅಂದರೆ ಇವರು ಉದ್ದೇಶಪೂರ್ವಕವಾಗಿ ಅದನ್ನು ಖಾಸಗಿ ಆಸ್ತಿಯಾಗಿ ಮಾಡ್ಕೊಂಡಿದ್ದಾರೆ. ಮೂಲ ಉದ್ದೇಶದಿಂದ ಅದು ಭಾಳ ದೂರ ಹೋಗಿರೋದ್ರಿಂದ ಸರ್ಕಾರಕ್ಕೆ ಯಾವಾಗಲೂ ಹಕ್ಕು ಇದ್ದೇ ಇರುತ್ತೆ. ನೀವು ದುಡ್ಡು ಕೊಟ್ಟು ತಗೊಂಡ್ರೂ ಕೂಡ ರಿಯಾಯಿತಿಯಲ್ಲಿ ತಗೊಂಡಿರ್ತೀರಿ. ಅದಾದಮೇಲೆ ಸರ್ಕಾರ ಯಾವ ಮೂಲ ಉದ್ದೇಶ ಕೊಟ್ಟಿರುತ್ತೋ ಆ ಉದ್ದೇಶಕ್ಕಷ್ಟೇ ಅದನ್ನು ಬಳಸಬೇಕು ಅನ್ನುವಂತಹ ನಿಯಮ ಯಾವಾಗಲೂ ಜಾರಿಯಲ್ಲಿರುತ್ತೆ. ಸೊ ಇವರು ಏನೇನೋ ಮೊನೋಪಲಿ ಮಾಡ್ಕೊಂಡ ತಕ್ಷಣವೇ ಅದು ಖಾಸಗಿ ಆಸ್ತಿ ಆಗ್ಬಿಡಲ್ಲ. ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಿರಲಿಲ್ಲ. ಯಾಕಂದರೆ ನಮಗೆ ಪುಣ್ಯಭೂಮಿ ಸಾಕಾಗಿತ್ತು, ಅದೊಂದು 10 ಗುಂಟೆ ಜಾಗ, ಒಂದು ಅರ್ಧ ಎಕರೆ ಜಾಗ ಇಷ್ಟು ಸಾಕಾಗಿತ್ತು ಅಂತ ಹೋರಾಟ ಮಾಡ್ಕೊಂಡು ಹೋದ್ವಿ. ನಿಮಗೆಲ್ಲ ಗೊತ್ತಿದೆ, ಆ ಹೋರಾಟದಲ್ಲಿ ನಮಗೆ ಸೋಲಾಯಿತು. ಯಾಕೆಂದರೆ ನೀವು ಹಕ್ಕುದಾರರಲ್ಲ, ಕೇಳಿದರೆ ಕುಟುಂಬದವ್ರು ಕೇಳಬೇಕು ಅಥವಾ ಸರ್ಕಾರ ಕೇಳಬೇಕು, ನೀವು ಯಾರು ಅಂತ ಅಭಿಮಾನಿಗಳನ್ನು ಕೇಳಿದ್ರಿಂದ 7 ವರ್ಷದ ನಡೆಸಿದ ಕೇಸು ಬಿದ್ದೋಯ್ತು. ಆ ಕೇಸು ಬಿದ್ದೋದ್ಮೇಲೆ ಇದೆಲ್ಲ ಆಗಿರುವಂಥದ್ದು. ಸೊ ಇಲ್ಲಾಂತಂದರೆ ಅದರಲ್ಲಿ ನಾವು ಆಗಲೇ ಈ ವಿಷಯನ ತೊಗೊಂಡ್ಬಿಟ್ಟಿದ್ದಿದ್ರೆ PIL ಮುಖಾಂತರ ಸಮಸ್ತ ಇದರ ಮುಟ್ಟುಗೋಲಿಗೆ ಇಷ್ಟೊತ್ತಿಗೆ ಒಂದು ತಾರ್ಕಿಕ ಅಂತ್ಯ ಕಾಣ್ತಿತ್ತು. ಆದರೆ ಬಾಲಣ್ಣನ ಕೂಡ ಈ ನಾಡಿನ ಮೇರು ಕಲಾವಿದರು. ಆ ಜಮೀನನ್ನು ನಾವು ವಶಪಡಿಸ್ಕೊಂಡಾಗ ಆ ವ್ಯಕ್ತಿಗೆ ತೊಂದರೆ ಆಗಬಾರ್ದು ಅನ್ನುವಂತಹದ್ದು ನಮ್ಮ ಇರಾದೆ ಆಗಿತ್ತು.
ಅವ್ರ ಮಗಳು ಮಾತ್ರ Vishnuvardhan ಅವರ ಅಭಿಮಾನಿಗಳ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಅವ್ರ ಜೊತೆಗೆ ತುಂಬ ಟ್ರಾವೆಲ್ ಮಾಡಿದ್ದೀನಿ. ಅವರು ಅವರ ಕುಟುಂಬ ಜೊತೆಗೆ ಸಖ್ಯ ಬೆಳೆಸಬೇಕು ಅಂದ್ಕೊಂಡಾಗೆಲ್ಲ ಅವ್ರ ಅಭಿಮಾನಿಗಳ ಪರವಾಗಿ ನಿಲ್ತಾರೆ. ಆ ಸಖ್ಯ ಏನಕ್ಕೆ ಬೆಳೆಸ್ತಾರೆ ಅಂತ ಹೇಳ್ಬಿಟ್ಟು ಅದು ಬಹಿರಂಗ ಸತ್ಯ. ಅಲ್ಲಿ ಏನೋ ಆಗಬೇಕಾಗಿರುತ್ತೆ, ಅವ್ರಿಗೆ ಲಾಭಕ್ಕೋಸ್ಕರ ನಮ್ಮ ಪರವಾಗಿ ನಿಲ್ತೀನಿ ಅಂತ ಹೇಳ್ತಾರೆ.
ಅವ್ರಿಗಾಗೋ ಲಾಭಕ್ಕೋಸ್ಕರ ಮಾತ್ರನಾ ಅಥವಾ ಹೇಗೆ ಅಂತ?
ಯಾಕಂದರೆ ನಾನು ಅವ್ರ ಜೊತೆಗೆ DC ಆಫೀಸ್ಗೆ ಹೋಗಿದ್ದೀನಿ, ಕೋರ್ಟ್ ಅಲ್ದಿದ್ದೀನಿ, ಹೋರಾಟಗಳ ಜಾಗಕ್ಕೆ ಬಂದಿದ್ದಾರೆ ಅವ್ರು. ಆಮೇಲೆ ಅವ್ರು ಮಾಡಿದ್ದೇನು ಮಾಡಿದ್ದೇನು ಎಲ್ಲವನ್ನೂ ನಾಡು ನೋಡಿದೆ, ನಾನು ಮಾತ್ರ ಅಲ್ಲ, ಎಲ್ಲವನ್ನೂ ನೋಡಿದೆ. ಮಾಡೋದಾಗಿದ್ದರೆ ಅವತ್ತೇ ಯಾಕೆ ಮಾಡಲಿಲ್ಲ, ಇವತ್ತು ಮಾತ್ರ ಯಾಕೆ ಮಾಡ್ತಿದ್ದಾರೆ? ಸೊ ಇದೆಲ್ಲವೂ ಕೂಡ ನಾಡು ನೋಡಿದೆ. ಆದ್ದರಿಂದ ಮತ್ತೆ ಮತ್ತೆ ಆ ವಿಷಯಗಳು ಬೇಡ. ಗೀತಾ ಬಾಲಿ ಅವರು ಉದ್ದೇಶ ಸರಿಯಿಲ್ಲ, ಇದು ಮಾತ್ರ ನಾನು ಹೇಳಬಲ್ಲೆ.